ಎಂದೂ ಕಂಡರಿಯದ ಮೈಜುಮ್ಮೆನಿಸುವ ಪ್ರದರ್ಶನಗಳು, ಚಲನಚಿತ್ರವನ್ನು ಮೀರಿಸುವಂತಹ ಸಾಹಸ ದೃಶ್ಯಗಳು. ಭಾರತವಷ್ಟೇ ಅಲ್ಲದೆ ವಿದೇಶದಿಂದಲೂ ಆಗಮಿಸಿರುವ ವಿಶಿಷ್ಟ ಪ್ರತಿಭೆಗಳು, ನಕ್ಕು ನಲಿಸುವ ಜೋಕರ್ಗಳು. ಇಂತಹ ವಿಶಿಷ್ಟ ಪ್ರದರ್ಶನವನ್ನು ಮಿಸ್ ಮಾಡಿಕೊಳ್ಳಬೇಡಿ. ಕೇವಲ 30 ದಿನಗಳು ಮಾತ್ರ. ನಿಮ್ಮ ಟಿಕೆಟ್ಗಳನ್ನು ಆನ್ಲೈನ್ನಲ್ಲೂ ಕೂಡ ಬುಕ್ ಮಾಡಬಹುದು www.bookmyshow.com ನಲ್ಲಿ. ಇಂದೇ ವೀಕ್ಷಿಸಿ Jumbo Circus, AIT girls hostel ಎದುರು, ಕಲ್ಯಾಣ ನಗರ ಬೈಪಾಸ್ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6238347006, 8281606892, 8809000175.
ಅಮೃತೇಶ್ವರ ಪ್ರಕಾಶನ ಮೈಸೂರು, ನವೀನ್ ಪ್ರಕಾಶನ, ಪೂರ್ಣಿಮಾ ಪ್ರಕಾಶನ, ಬೊಂಗಾಳೆ ಪ್ರಕಾಶನ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು chikkamagaluru ಇವರ ಸಹಯೋಗದಲ್ಲಿ ಲಕ್ಷ್ಮೀ ಶಾಮರಾವ್ ಮಾಳತ್ಕರ್ ಮತ್ತು ಎಸ್ ಪೂರ್ಣಿಮಾ ಬಾಬು ಶಿರಾ ಅವರ ಕೃತಿ ಬಿಡುಗಡೆ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭ ಫೆಬ್ರವರಿ 22ರಂದು chikkamagaluru ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಎಐಟಿ ಕಾಲೇಜು ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಸಾಹಿತಿ ಲಕ್ಷ್ಮೀ ಶಾಮರಾವ್ ಅವರು ತಿಳಿಸಿದರು.
ಮುಖ್ಯ ಅತಿಥಿಗಳಾಗಿ BN Ramesh Bongale, ಖ್ಯಾತ ಸಾಹಿತಿಗಳು, chikkamagaluru, ಇವರು ಬರ್ತಾ ಇದ್ದಾರೆ. ಶ್ರೀ ಕೆ ನಟರಾಜ್, ಮಾಜಿ ನಗರಸಭಾ ಸದಸ್ಯರು, chikkamagaluru ಮತ್ತು ಶ್ರೀ ನಯಾಜ್ ಅಹಮದ್, CDA ಅಧ್ಯಕ್ಷರು, chikkamagaluru, ಶ್ರೀ ಸೂರಿ ಶ್ರೀನಿವಾಸ್, ಅಧ್ಯಕ್ಷರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, chikkamagaluru, ಸುಂದರೇಶ್ ಅಧ್ಯಕ್ಷರು, ಇವರು ಚುಟುಕು ಸಾಹಿತ್ಯ ಪರಿಷತ್ತು ಗೊರೂರು ಹಾಸನ ಉಡುವರೆ ಗ್ರಾಮದವರು, ಶ್ರೀ ಅಕ್ಷಯ್ ಕುಮಾರ್, ಸಂಪಾದಕರು, ಪಿತಾಮಹ ದಿನಪತ್ರಿಕೆ, chikkamagaluru.
ಇವರು ಆಗಮಿಸ್ತಾ ಇದ್ದಾರೆ. ಮತ್ತೆ ಭವಸಾಗರದ ಚೈತನ್ಯ ಅಂತ ವಚನ ಸಂಕಲನ, ಇದು ಗುರುಗಳ ಬಗ್ಗೆ ಬರೆದಿರುವಂಥ ಕೃತಿ. ಇದನ್ನ ಮಾತಾಡೋದಕ್ಕೋಸ್ಕರ ಕೃತಿ ಕುರಿತು ಶ್ರೀ ಗಿರಿಜಾಶಂಕರ್ ಅವರು, ಪತ್ರಕರ್ತರು, ಇವರು ಆಗಮಿಸ್ತಾ ಇದ್ದಾರೆ. ಮತ್ತೊಂದು ನನ್ನ ಕಾದಂಬರಿ ಬೂದಿ ಮುಚ್ಚಿದ ಕೆಂಡ, ಇದು ಸಸ್ಪೆನ್ಸ್ ಪತ್ತೆಗಾರಿ ಕಾದಂಬರಿ ಇದು. ಇದನ್ನ ಬಿಡುಗಡೆ ಮಾಡಿ ಮತ್ತೆ ಅದನ್ನ ಅದ್ರ ಬಗ್ಗೆ ಮಾತಾಡೋದಕ್ಕೆ ಅಂತೇಳಿ ಡಾಕ್ಟರ್ ಅವರೇಕಾಡು ವಿಜಯ್ ಕುಮಾರ್, ಮುಖ್ಯಸ್ಥರು, ಭಾಷಾಂತರ ಮತ್ತು ವಿದೇಶಿ ಭಾಷಾ ಅಧ್ಯಯನ ವಿಭಾಗ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಮೈಸೂರು, ಇವರು ಆಗಮಿಸ್ತಾ ಇದ್ದಾರೆ. ಮತ್ತು ಹನಿ ಹನಿ ಲೇಖನಿ, ಇದು ನನ್ನ ಮಗಳ ಕೃತಿ. ಇದನ್ನು ಬಿಡುಗಡೆ ಮಾಡಿ ಅದನ್ನು ಕೃತಿ ಕುರಿತು ವಿಜಯ್ ಕುಮಾರ್ ಅವರೇ ಮಾತಾಡ್ತಾ ಇದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮವನ್ನು ಎಐಟಿ ಕಾಲೇಜು chikkamagaluru ಆಡಳಿತ ಅಧಿಕಾರಿ ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಸುಬ್ಬರಾಯ ಅವರು ಉದ್ಘಾಟಿಸಲಿದ್ದು, ಖ್ಯಾತ ಮಕ್ಕಳ ತಜ್ಞರು, ಸಂಸ್ಕೃತಿ ಚಿಂತಕರಾದ ಡಾಕ್ಟರ್ ಜೆಪಿ ಕೃಷ್ಣೇಗೌಡ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಶೃಂಗೇರಿ ಶಾಖಾ ಮಠದ ಪರಮಪೂಜ್ಯ ಶ್ರೀ ಪೂಜ್ಯ ಗುಣನಾಥ ಸ್ವಾಮೀಜಿಯವರು ಆಶೀರ್ವಚನ ನೀಡಲಿದ್ದಾರೆ ಎಂದು ಹೇಳಿದರು.
ನನ್ನ ಪುಸ್ತಕಗಳು ಮತ್ತು ನನ್ನ ಮಗಳ ಪುಸ್ತಕ 3 ಕೃತಿಗಳು ಬಿಡುಗಡೆ ಮಾಡ್ತಾ ಇದ್ದೀವಿ. ಸ್ಥಳ AIT ಕಾಲೇಜಿನಲ್ಲಿ, ಸಮಯ 10 ಗಂಟೆಯಿಂದ. ಮತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಮೈಸೂರಿನಿಂದ ಕೂಡ ಆಗಮಿಸ್ತಾ ಇದ್ದಾರೆ ಭಾಷಾ ವಿಜ್ಞಾನಿಗಳು. ಅದಲ್ಲದೆ ಮತ್ತು ನಾವು ಪ್ರಶಸ್ತಿ ಕೂಡ ಕೊಡ್ತಾ ಇದ್ದೀವಿ. ಇಲ್ಲಿ ಸಾಧಕರಿಗೆ ಗುರುತಿಸಿ ಪ್ರಶಸ್ತಿ ಕೊಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಡಾಕ್ಟರ್ JP ಕೃಷ್ಣೇಗೌಡರು ವಹಿಸ್ತಾ ಇದ್ದಾರೆ. ಅವರಲ್ದಲೆ ಮತ್ತು ಇವಾಗ ಉದ್ಘಾಟನೆ ಮಾಡೋದಕ್ಕೆ ಅಂತ ಡಾಕ್ಟರ್ ಸುಬ್ರಾಯ ಅವರು ಆಗಮಿಸ್ತಾ ಇದ್ದಾರೆ. ಇವರಲ್ದಲೆ ಇನ್ನೂ ಹಲವಾರು ಜನ ವಿಶೇಷ ಆಹ್ವಾನಿತರು, ಅತಿಥಿಗಳು, ಮುಖ್ಯ ಅತಿಥಿಗಳು ಎಲ್ಲರೂ ಇದ್ದಾರೆ. ಇದರಲ್ಲಿ ಕೆಲವರು ಸಾಧನೆಗೋಸ್ಕರ MS Prasad ಇವರು ಎಲ್ಲ ನಾವು ಅವ್ರಿಗೆ ಪ್ರಶಸ್ತಿಗಳನ್ನು ಕೊಡ್ತಾಯಿದ್ದೀವಿ. ಮಲೆನಾಡ ಕಣ್ಮಣಿ ಅಂತ ಪ್ರಶಸ್ತಿ ಕೊಡ್ತಾಯಿದ್ದೀವಿ. ಮತ್ತು ಈ ಕೃತಿಗಳನ್ನು ಬಿಡುಗಡೆ ಮಾಡುವುದಕ್ಕೋಸ್ಕರ ಎಲ್ಲರ ಸಹಕಾರ ನನಗೆ ತುಂಬ ಅತಿ ಅಗತ್ಯವಾಗಿದೆ. ಅದಲ್ಲದೆ ನಾವು ಈ ಪುಸ್ತಕಗಳನ್ನು ಕೂಡ ಅವತ್ತು ಮಾರಾಟ ಮಾಡ್ತಾಯಿದ್ದೀವಿ ರಿಡಕ್ಷನ್ ರೇಟಲ್ಲಿ. ಇದನ್ನು ಹೆಚ್ಚಿಗೆ ತಗೊಂಡು ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ ಈ ಸಮಯದಲ್ಲಿ. ಮತ್ತು ಈ ಕಾರ್ಯಕ್ರಮಕ್ಕೆ ಕೂಡ ಎಲ್ಲರೂ ತುಂಬ ಜನ ಆಗಮಿಸಿ ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತಲೂ ಕೇಳ್ಕೊತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ನವೀನ್ ಉಪಸ್ಥಿತರಿದ್ದರು.
ಪಕ್ಷೇತರ ಅಭ್ಯರ್ಥಿಯಾಗಿ ನಿಸಾರ್ ಅಹಮದ್ ಸ್ಪರ್ಧೆ. ಅಂಜುಮನ್ ಎ ಇಸ್ಲಾಮಿಯ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಸಾರ್ ಅಹಮದ್ ಅವರು ಸ್ಪರ್ಧೆ ಮಾಡುತ್ತಿದ್ದು, ಇದರ ಪ್ರಯುಕ್ತ ಬಿಕೆ ಸುಂದರೇಶ್ ಆಟೋ ಘಟಕದ ವತಿಯಿಂದ chikkamagaluru ನಗರದಲ್ಲಿ ಆಟೋ ಜಾಥಾ ನಡೆಸಿದರು. ಪಕ್ಷೇತರ ಅಭ್ಯರ್ಥಿ ನಿಸಾರ್ ಅಹಮದ್ ಅವರು ಮಾತನಾಡಿ, ನಾನು ಅಂಜುಮನ್ ಎ ಇಸ್ಲಾಮಿಯ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು, ನನಗೆ ಎಲ್ಲರೂ ಸಹಕರಿಸಿ ನನ್ನನ್ನು ಗೆಲ್ಲಿಸಿ, ನಾನು ಬಡವರ ದೀನದಲಿತರ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು.
ನಮಸ್ಕಾರ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ಅಂಜುಮನ್ ಇಸ್ಲಾಮಿದ 20 ಅಂಜುಮನ್ ಇಸ್ಲಾಮಿಂದ ಎಲೆಕ್ಷನಿಗೆ ನಾನು ಆಟೋ ಸರ್ಕಲಿಂದ ನಮಗೆ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾನು ನಿಂತಿದ್ದೀನಿ. ಸಪೋಸ್ ಏನಂದರೆ, ಇದು ಈಗ ಬರುವ ಶನಿವಾರ 22/2/2025ರಿಂದ ನಮ್ಮ ಉರ್ದು ಸ್ಕೂಲ್ ಶಾಲೆಯಲ್ಲಿ ನಮ್ಮ ಎಲೆಕ್ಷನ್ಗಳು ನಡೆಯುತ್ತೆ. ನಮ್ಮ ಇದು ಇದ್ರದ್ದು ಅಂಜುಮನ್ ಇಸ್ಲಾಂ ಇದು. ಅದಕ್ಕೆ ನಾನೀಗ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಂತಿದ್ದೀನಿ. ದಯವಿಟ್ಟು ನನಗೆ ಎಲ್ಲ ನಮ್ಮ ಎಲ್ಲ ಒಂದು ಎಲ್ಲರೂ ನನಗೆ ಸಹಕರಿಸ್ಬೇಕಂತ ನಾನು ನಮ್ಮ ತಮ್ಮ ಎಲ್ಲರಿಗೂ ನಾನು ಕೇಳ್ತೀನಿ. ಸಪೋಸ್ ಏನಂದರೆ, ಈ ಎಲೆಕ್ಷನ್ನು ಮೂರು ವರ್ಷ ಹಾಗೂ 3 ವರ್ಷಕ್ಕೆ ಒಂದ್ಸತಿ ಈ ಎಲೆಕ್ಷನ್ ನಡೆಯುತ್ತೆ. ಅದಕ್ಕೋಸ್ಕರ ನಾನು ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾನು ನಿಂತಿದ್ದೀನಿ. ನಂದು ಸೀರಿಯಲ್ ನಂಬರ್ ಬಂದ್ಬಿಟ್ಟು 38, 38, ಸಿಂಬಲ್ ಬಂದ್ಬಿಟ್ಟು ನಂದು ಆಟೋ ಸಿಂಬಲ್ ತಗೊಂಡಿದ್ದೀನಿ. ದಯವಿಟ್ಟು ನನಗೆ ಈ ಸತಿ ನನಗೆ ಈ ಎಲೆಕ್ಷನಲ್ಲಿ ನನಗೆ ಎಲ್ಲ ಗೆಲ್ಸಿ ಜೈಕಾರ ಇದು ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನು ಸೌಲಭ್ಯಗಳು ಇದ್ದಾವೆ, ಅಲ್ಲಿಂದ ಏನೇನು ಇದಿದೆ ಅದೆಲ್ಲ ನಾವು ಬಡವರಿಗೆ ತಲುಪಿಸ್ಬೇಕು. ಇದೇ ರೀತಿ ನಾವು ಮುಂದಿನ ದಿನಗಳಲ್ಲಿ ನಾವು ಅತಿ ಹೆಚ್ಚಾಗಿ ನಾವು ಇನ್ನು ನಾವು ಈ ಎಲೆಕ್ಷನ್ನಿಂದ ನಮ್ಮದು ಈಗ ಬರುವ 22 ಎಲೆಕ್ಷನಿಗೆ ನಾವು ಅತಿ ಹೆಚ್ಚಿಂದ ನನಗೆ ಎಲ್ಲರೂ ನನಗೆ ಮತವನ್ನು ಹಾಕಿ ನನಗೆ ಗೆಲ್ಲಿಸಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಬಿಕೆ ಸುಂದರೇಶ್ ಆಟೋ ಘಟಕದ ಚಾಲಕರು ಉಪಸ್ಥಿತರಿದ್ದರು. ನೀರು ಹೋಗುವ ಚರಂಡಿಯನ್ನ ಹೊಡೆದು ಮನೆ ನಿರ್ಮಾಣ ಮಾಡಿರುವವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ವಿವೇಕಾನಂದ ಯುವಕ ಸಂಘ ಕಲ್ದೊಡ್ಡಿ ವತಿಯಿಂದ ಕಲ್ದೊಡ್ಡಿ ಗ್ರಾಮದ ನಿವಾಸಿಗಳು ನಗರದ ನಗರಸಭೆ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ, ಸಂತ ವಿವೇಕಾನಂದರಿಗೆ, ಅಖಿಲ ಸಂತ ವಿವೇಕಾನಂದರಿಗೆ.
ಪ್ರತಿಭಟನಾ ನಿರತರು ಪ್ರತಿಭಟಿಸುತ್ತಾ ನಮಗೆ ನ್ಯಾಯ ಸಿಗುವವರೆಗೂ ನಾವು ಈ ಜಾಗ ಬಿಟ್ಟು ಕದಲುವುದಿಲ್ಲ ಎಂಬ ಘೋಷಣೆ ಕೂಗುತ್ತಾ ಪ್ರತಿಭಟಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಕ್ರಮ ಕಟ್ಟಡದ ವಿರುದ್ಧವಾಗಿ ಕಾನೂನು ಕ್ರಮ ಜರುಗಿಸಿ, ಜರುಗಿಸಿ. ಅಕ್ರಮ ಕಟ್ಟಡದ ವಿರುದ್ಧವಾಗಿ ಕಾನೂನು ಕ್ರಮ ಜರುಗಿಸಿ, ಜರುಗಿಸಿ. ನಮಗೆ ನ್ಯಾಯ ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ವಿವೇಕಾನಂದ ಯುವಕ ಸಂಘದ ಹೋರಾಟಕ್ಕೆ, ವಿವೇಕಾನಂದ ಯುವಕ ಸಂಘದ ಹೋರಾಟಕ್ಕೆ, ವಿವೇಕಾನಂದ ಯುವಕ ಸಂಘದ ಹೋರಾಟಕ್ಕೆ.
ವಿವೇಕಾನಂದ ಯುವಕ ಸಂಘದ ಅಧ್ಯಕ್ಷ ರಾಜು ಆರ್ ಮಾತನಾಡಿ, ತಾಲೂಕಿನ ಕಸಬಾ ಹೋಬಳಿಯ ಹುಪ್ಪಳ್ಳಿ ಗ್ರಾಮದ ಸರ್ವೆ ನಂಬರ್ 27ರಲ್ಲಿ 20 ವರ್ಷಗಳ ಹಿಂದೆ ಆಶ್ರಯ ವಸತಿ ಯೋಜನೆಯಡಿ ಆಶ್ರಯ ಮನೆಗಳು ನಿರ್ಮಾಣವಾಗಿದ್ದು, ಮಾನ್ಯ ಸಗೀರ್ ಅಹಮದ್ ರವರು ವಸತಿ ಸಚಿವರಾಗಿದ್ದಾಗ ಮನೆಗಳ ಜೊತೆಯಲ್ಲಿ ಚರಂಡಿಯನ್ನ ನಿರ್ಮಾಣ ಮಾಡಿದ್ದರು. ಈಗ ಪೌರ ಕಾರ್ಮಿಕರ ಗುತ್ತಿಗೆದಾರರಾದ ಎನ್ ಅಣ್ಣಯ್ಯರವರಿಗೆ 20x30 ನಿವೇಶನ ಮಂಜೂರಾಗಿದ್ದು, ಅವರು ಮನೆ ಕಟ್ಟುವಾಗ ಚರಂಡಿಯನ್ನ ಹೊಡೆದು ಮನೆ ಕಟ್ಟಿದ್ದಾರೆ. ಇದರ ವಿರುದ್ಧ ಫೆಬ್ರವರಿ 3ರಲ್ಲಿ ಪೌರಾಯುಕ್ತರಿಗೆ ಮತ್ತು ನಗರಸಭಾ ಅಧ್ಯಕ್ಷರಿಗೆ ಲಿಖಿತ ರೂಪದಲ್ಲಿ ಮನವಿ ಮಾಡಿದ್ದರ ಮೇರೆಗೆ ಫೆಬ್ರವರಿ 12ರ ಬುಧವಾರ ನಗರಸಭಾ ಇಂಜಿನಿಯರ್ ಸ್ಥಳ ಪರಿಶೀಲನೆ ಮಾಡಿದ್ದು, ಅಕ್ರಮ ಕಟ್ಟಡ ಕಟ್ಟಿರುವವರ ವಿರುದ್ಧ ನೋಟಿಸ್ ಜಾರಿ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದರು. ಆದರೆ ಈವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ಹೊರಹಾಕಿದರು.
ಕೂಲಿ ಮಾಡೋರಿಗೆ ಇಂಥವ್ರಿಗೆ ಮಾತ್ರ ಸೀಮಿತ ಅಂತ ಅಂದ್ಕೊಳ್ತೀನಿ ನಾನು. ನೀವು ನೋಡಿರ್ಬೋದು, ನಗರಸಭಾ ಅಧಿಕಾರಿಗಳು ಎಲ್ಲೋ ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರು, ತಳ್ಳೋಗಳ್ಳಿ ಹಿಡ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥವ್ರು, ಇಂತಹ ಸಣ್ಣ ಪುಟ್ಟ ಉದ್ಯಮ ಮತ್ತು ವ್ಯಾಪಾರ ಮಾಡ್ತಕ್ಕಂಥವ್ರ ವಿರುದ್ಧವಾಗಿ ಅವರೇನು ಕಾನೂನು ಬಾಹಿರವಾಗಿ ಏನಾದ್ರು ವ್ಯಾಪಾರವನ್ನು ಮಾಡಿದ್ರೆ, ಮತ್ತೊಂದು ಬೀದಿ ಬದಿ ನಿಂತು ವ್ಯಾಪಾರ ಮಾಡಿದ್ರೆ ಸೂಕ್ತವಾದ ಕ್ರಮ ತಗೊಳ್ತಾರೆ. ಆದರೆ ಇಲ್ಲಿ 1.5 ತಿಂಗಳಾಯಿತು ಒಂದು ಚರಂಡಿಯನ್ನು ಧ್ವಂಸ ಮಾಡಿ ಸತತವಾಗಿ ಮನವಿ ಕೊಡ್ತಾ ಬರ್ತಾ ಇದ್ದೀವಿ, ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಮತ್ತು ನಾವು ಏನು ಮಾಡೋದು? ಕಾನೂನನ್ನು ರಕ್ಷಣೆ ಮಾಡ್ತಕ್ಕಂಥವರೇ ಕಾನೂನು ರಕ್ಷಣೆ ಮಾಡಿದ ಮೇಲೆ ಏನು ಮಾಡೋದು? ಅದಕ್ಕೆ ಹೋರಾಟದ ಹಾದಿ ಇಳಿದಿದ್ದೀವಿ ಇವತ್ತು ನಗರಸಭೆ ಮುಂಭಾಗದಲ್ಲಿ. ಹಾಗಾಗಿ 3ನೇ ತಾರೀಕು, ಇದೇ ತಿಂಗಳು 3ನೇ ತಾರೀಕು ಈ ಥರ ಒಂದು ಚರಂಡಿಯನ್ನು ಧ್ವಂಸ ಮಾಡಿ ಒಂದು ಮನೆಯನ್ನು ಕಟ್ಟಿದ್ದಾರೆ, ದಯವಿಟ್ಟು ಕಾನೂನು ಕ್ರಮ ಜರುಗಿಸಿ ನಮ್ಗೆ ನ್ಯಾಯ ಕೊಡಿಸಿ ಅಂತೇಳಿ ಪೌರಾಯುಕ್ತರಿಗೆ ಒಂದು ಮನವಿ ಕೊಟ್ಟಿದ್ವಿ. ಅವತ್ತು ಪೌರಾಯುಕ್ತರು ತಮ್ಮ ಏನು ಕೆಲಸದ ಒಂದು ಅವಧಿಯಲ್ಲಿ ಬೇರೆ ಎಲ್ಲರೂ ಹೋಗಿದ್ರು. ಅಧ್ಯಕ್ಷರಿಗೆ ಮನವಿ ಕೊಟ್ಟಿದ್ವಿ. ಅಧ್ಯಕ್ಷರು ಒಂದು 2-3 ದಿನದಲ್ಲಿ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರು, ಅದು ಏನೂ ಪ್ರಯೋಜನ ಆಗಿಲ್ಲ.
ಮತ್ತೆ ಬುಧವಾರ 12ನೇ ತಾರೀಕು ಬುಧವಾರ ಮತ್ತೊಂದು ಸಲ ಮೌಖಿಕವಾಗಿ ಅವರ ಗಮನಕ್ಕೆ ತಂದ್ವಿ, ಈ ಥರ ಆಗಿದೆ ದಯವಿಟ್ಟು ತಡೀರಿ ಅಂತೇಳಿ. ಅವಾಗಲೂ ಏನೂ ಅದು ಪ್ರಯೋಜನ ಆಗಿಲ್ಲ. ಆದರೆ ಇದು ಮುಂದುವರಿತದೆ. ಇಲ್ಲಿ ಏನು ನಗರಸಭೆಗೆ ನಾವು ಗಮನಕ್ಕೆ ತಂದರೂ ಸಮೇತ ದಿನೇ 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 ತ್ವರಿತಗತಿಯಲ್ಲಿ ಕೆಲಸ ಮುಂದುವರಿತದೆ. ಹಾಗಾಗಿ ಈ ಕೆಲಸ ನಿಲ್ಬೇಕಿದು, ಇದು ಕಾನೂನುಬದ್ಧವಾಗಿಲ್ಲ. ಕಾನೂನುಬದ್ಧವಾಗಿದ್ರೆ ನಾವೆಲ್ಲ ಸ್ವಾಗತ ಮಾಡ್ತಿದ್ವಿ. ಈಗ ಸಾರ್ವಜನಿಕರ ಆಸ್ತಿ ಪಾಸ್ತಿ ನಷ್ಟ ಯಾರೇ ಮಾಡಿದ್ರು ತಪ್ಪು ತಪ್ಪೆ. ಈಗ ನಗರದಲ್ಲಿ ತಮ್ಮ ಇಲಾಖೆ ಕಡೆಯಿಂದನೇ ಏನು ಆಟೋದಲ್ಲಿ ಜಾಹೀರಾತನ್ನು ಹಾಕ್ಕೊಂಡು ಇದು ಮಾಡ್ಕೊಂಡು ಹೋಗ್ತೀರಿ. ಸಾರ್ವಜನಿಕ ಆಸ್ತಿ ಪಾಸ್ತಿ ಧ್ವಂಸ ಮಾಡಬಾರ್ದು, ಪ್ಲಾಸ್ಟಿಕ್ ಎಲ್ಲಂದಲ್ಲಿ ಎಸಿಬಾರ್ದು, ಚರಂಡಿನ ನೀಟಾಗಿ ಇಟ್ಕೋಬೇಕು, ಚರಂಡಿ ಮೇಲೆ ಮನೆ ಕಟ್ಟಬಾರ್ದು. ನೀವೇ ಹೇಳಿರ್ತಕ್ಕಂಥದ್ದು ಇವೆಲ್ಲ ತಮ್ಮ ಇಲಾಖೆ ಗಮನಕ್ಕೆ ತಂದಿದ್ದೀವಿ. ಯಾಕೆ ಕಾನೂನು ಕ್ರಮ ತಗೊಂಡಿಲ್ಲ ಅನ್ನೋದು ನಮಗೆ ಸಂಶಯ ಮೂಡ್ತಾ ಇದೆ. ಕಾನೂನು ದೃಷ್ಟಿಯಲ್ಲಿ ದೇಶ ಒಂದೇ, ಕಾನೂನು ಒಂದೇನೆ, ಎಷ್ಟೇ ದೊಡ್ಡ ಪ್ರಭಾವಿಯಾಗಿರಲಿ. ಹಾಗಾಗಿ ಕಾನೂನು ಕ್ರಮ ಅವ್ರ ಮೇಲೆ ಜರುಗಿಸ್ಬೇಕು.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರಿಗೆ ಆದಷ್ಟು ಬೇಗ ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಒತ್ತಾಯಿಸಿ ಕಲ್ದೊಡ್ಡಿ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಯುಧಿಷ್ಠಿರ ಆಚಾರ್ಯ, ಪ್ರಸನ್ನ, ಹರೀಶ್, ಲಕ್ಷ್ಮಣ್ ಗೌಡ, ಲಿಖಿತ್, ಮಲ್ಲಿಕಾರ್ಜುನ್, ಕಾರ್ತಿಕ್, ಮಹೇಂದ್ರ, ವಿನುತಾ, ಆಶಾ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮಳಲೂರು, ಕಂಬಿಹಳ್ಳಿ, ಬಿಗ್ಗನಹಳ್ಳಿ, ಕದ್ರಿಮಿದ್ರಿ ಹಾಗೂ ತಗಡೂರು ಗ್ರಾಮಗಳ ಮಳಲೂರು ಏತ ನೀರಾವರಿ ಯೋಜನೆ ಸುಮಾರು 35 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದು, ಇದನ್ನು ಗಮನಿಸಿದ ಹಾಲಿ ಜಿಲ್ಲಾಧಿಕಾರಿಗಳು 6 ತಿಂಗಳ ಒಳಗೆ ತುರ್ತು ಕ್ರಮ ಕೈಗೊಂಡು ತ್ವರಿತವಾಗಿ ಯೋಜನೆಯನ್ನ ಪೂರ್ಣಗೊಳಿಸಿ ಯೋಜನೆಯ ಎಲ್ಲ ಕಾರ್ಯಗಳನ್ನು ಮುತುವರ್ಜಿ ಹಾಗೂ ಹೆಚ್ಚಿನ ಆಸಕ್ತಿ ವಹಿಸಿ ಭೂ ಸ್ವಾಧೀನಕ್ಕೆ ಸರ್ಕಾರದಿಂದ ಎಲ್ಲ ಅನುಮತಿ ದೊರಕಿಸಿದ್ದು ಗ್ರಾಮಸ್ಥರಿಗೆ ಸಂತೋಷ ತಂದಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಮಳಲೂರು ಏತ ನೀರಾವರಿ ಯೋಜನೆ ಹೋರಾಟಗಾರರಾದ ಸೋಮೇಗೌಡ ಅವರು ಹೇಳಿದರು.
30-35 ವರ್ಷದಿಂದ ಈ ಮಳಲೂರು ಏತ ನೀರಾವರಿ ಯೋಜನೆದು ಹಾಗೆ ಪೆಂಡಿಂಗ್ ಆಗಿ ಉಳಿತಾನೆ ಬರ್ತಿತ್ತು. ಹಿಂದೆ ಬಂದಂಥ ಜಿಲ್ಲಾಧಿಕಾರಿಗಳು ಏನು ಮಾಡ್ತಿದ್ರು ಅಂದರೆ, ಆಯಿತು ಅವ್ರು ಮಾಡ್ತೀವಿ, ನೋಡ್ತೀವಿ, ಹೇಳ್ತೀವಿ ಅಂತ ಹೇಳಿದ್ದು ಅಂದ್ಬಿಟ್ರೆ ಏನು ಕ್ರಮವಾಗಿ ತಗೊಂಡು ರೈತರು ಕರೆದು ಸಭೆ ಕರೆದು ಏನು ಸಮಸ್ಯೆ ಅನ್ನೋದನ್ನು ಕೇಳಿ ಏನು ಮಾಡಲೇ ಇಲ್ಲ. ಬರೀ ಆಯಿತು ಯಾರೋ ಒಬ್ಬರು ರಾಜಕಾರಣಿ ಹೇಳಿದರೆ ರೈತರಿಂದ ತಪ್ಪು ಹಾಗೆ ಹೀಗೆ ಅಂತೆಲ್ಲ ಬರೀ ರೈತರ ಮೇಲೆ ದೂರ ಹೇಳ್ತಿದ್ರೆ ಬಿಟ್ಟರೆ ಏನು ಅಂತ ರೈತರು ಕರೆದು ಒಂದು ದಿವಸ ಸಮಸ್ಯೆ ಕೇಳ್ತಿರಲಿಲ್ಲ. ಇದೇ ಈಗ ಬಂದಿರೋ ಜಿಲ್ಲಾಧಿಕಾರಿಗಳು ಒಂದು ದಿವಸ ಸಭೆ ಕರೆದು ನಮ್ಮನ್ನು ಕೇಳಿದ್ರು. ನಾವು ಹೇಳಿದ್ವು, ರೈತರಿಂದ ಒಂದೇ ಒಂದು ಒಬ್ಬಂದು ಅಬ್ಜೆಕ್ಷನ್ ಇಲ್ಲ. ಎಲ್ಲ ರೈತರು ಆಗಲೇ 12 ವರ್ಷ ಆಯ್ತು, 15 ವರ್ಷ ಆಯ್ತು ಜಮೀನು ಬಿಟ್ಕೊಟ್ಟು. 15 ವರ್ಷದಿಂದ ಜಮೀನು ನಾವು ಇನ್ನೂ ಕಾಲುವೆ ಅಂತಿಲ್ಲ, ಕಾಲುವೆ ತಿಕ್ಕೊಂಡು ಹೋಗಿ ಆಯ್ತು, 1 ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ನಾವು ಹೋಗ್ಲಿ, ನೀವು ನೀರು ತಗೊಂಡು ಬನ್ನಿ, ಆದ್ರೂ ಪರವಾಗಿಲ್ಲ ಅಂದ್ರೆ ನೀರು ತರಲ್ಲ, ಪರಿಹಾರನೂ ಕೊಡಲಿಲ್ಲ. ಬರೀ ಸುಮ್ಮನೆ ಒಂದು ಕಾಟ ತಾರೀಕು ಒಂದು ಏನೋ ಒಂದು ಹೇಳೋದು ಹೋಗ್ತೀವಿ. ಅದೇ ಈಗ ಬಂದಂಥ ಜಿಲ್ಲಾಧಿಕಾರಿಗಳು ಕರೆದು ಕೇಳಿ ಏನಾಗಿದೆ ಅಂತ ವಿಚಾರ ಮಾಡಿ ಇದನ್ನು ಕನಿಷ್ಠ ಅಂದರೆ ಲ್ಯಾಂಡ್ ಆಕ್ಷನ್ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಭೂ ಸ್ವಾಧೀನ ಪ್ರಕ್ರಿಯೆ ಕಳಿಸ್ಕೊಟ್ರು. ಕೇವಲ ಇದು ಕನಿಷ್ಠ ಅಂದರೆ 2 ವರ್ಷ ಬೇಕಿತ್ತು ಇದಾಗಲಿಕ್ಕೆ, 6 ತಿಂಗಳೊಳಗಡೆ ಮುಗಿಸ್ಕೊಟ್ರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇನ್ನುಳಿದ ಭೂಸ್ವಾಧೀನ ಪ್ರಕ್ರಿಯೆಗೆ ಇದೇ ರೀತಿಯ ಸಹಕಾರ ನೀಡಿ ತುರ್ತಾಗಿ ರೈತರ ಸಭೆ ಕರೆದು ಪರಿಹಾರ ಕೊಡಿಸಿ ಯೋಜನೆಯನ್ನು ಪೂರ್ಣ ಯಶಸ್ವಿಯಾಗಿ ಮಾಡಿಕೊಡಬೇಕಾಗಿ ಮನವಿ ಮಾಡಿದರು.
ಯಾರು ಕೇಳಿದ್ರು ಇದು ಎಷ್ಟು ಬೇಗ ಆಯಿತು, ಹೇಗಾಯಿತು ಅಂತ ಅಂದ್ರೆ ಆಶ್ಚರ್ಯಪಟ್ಟರು. ಹಾಗೆ ಇಂಥ ಜಿಲ್ಲಾಧಿಕಾರಿಗಳು ನಮಗೆ ಬೇಕು. ಇಂಥವ್ರು ಇನ್ನೊಂದು 2 ವರ್ಷ ಇದ್ದರೆ ಇಂಥಂಥ ಕೆಲವು ಪೆಂಡಿಂಗ್ ಉಳಿದವು ಎಷ್ಟೋ ಮುಗಿತಾವೆ, ಇನ್ನೇನು ಮುಗಿಯೋ ಹಂತ ಬಂದಿರ್ತಿದೆ, ಇನ್ನೊಬ್ಬರನ್ನ ಅಧಿಕಾರಿಗಳನ್ನ ಹಾಕಿಬಿಡ್ತಾರೆ. ಅವರು ಅದನ್ನ ತಗೊಳೋದೇ ಇಲ್ಲ, ಮುಂದುವರ್ಸ್ಕೊಂಡು ಹೋಗ್ಬಿಡ್ತಾರೆ, ಬೇರೆ ಇನ್ಯಾವುದವ್ರು ತೊಗೊಂಡು ಹೋಗ್ತಾರೆ. ಇವು ಹಾಗಾಗಿ ಉಳ್ಕೊಂಡು ಸುಮಾರು ವರ್ಷದ ಜಿಲ್ಲಾಧಿಕಾರಿಗಳು ಭಾಳ ಮುತುವರ್ಜಿ ನಾವು ನಿಜವಾದ ಜಿಲ್ಲಾಡಳಿತಕ್ಕೆ ನಮ್ಮ ರೈತರು ಎಲ್ಲರೂ ಅವ್ರಿಗೆ ಸ್ವಾಗತ ನಮ್ಮ ಅಭಿನಂದಿಸ್ತಾ ಇದ್ದೀವಿ. ಇಂಥ ಜಿಲ್ಲಾಧಿಕಾರಿಗಳು ನಮಗೆ ಬೇಕಿತ್ತು. ಎಷ್ಟು ಫಾಸ್ಟಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳನ್ನ ಕರೆದು ಸಂಬಂಧಪಟ್ಟ ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ ಅವ್ರಿಗೆ ಟೈಮು ವಾರ್ನ್ ಮಾಡಿಬಿಟ್ರು, ಇಷ್ಟು ದಿವಸದೊಳಗೆ ಆಗಿಬಿಡ್ಬೇಕು ಅಂತ ಹೇಳ್ಬಿಟ್ಟು. ಆ ಥರ ಮಾಡಿದಂಥ ಅಧಿಕಾರಿಗಳು ಯಾರೂ ಮಾಡಲಿಲ್ಲ. ಇವರು ಒಬ್ಬರು ಮಾಡಿದ್ರೆ ನಮ್ಗೆ ಇವತ್ತು ನಾವು ರೈತರೆಲ್ಲ ಸ್ವಾಗತಿಸ್ತೀವಿ ಅವ್ರನ್ನ.
ಸುದ್ದಿಗೋಷ್ಠಿಯಲ್ಲಿ ಅಶ್ವಥ್, ಮಲ್ಲೇಗೌಡ, ಗಣೇಶ್ ಉಪಸ್ಥಿತರಿದ್ದರು. ದಾರಿ ಯಾವುದಯ್ಯ ಉಪ್ಪಳ್ಳಿಗೆ? ದಾರಿ ಯಾವುದಯ್ಯ ವೈಕುಂಠಕ್ಕೆ ಎಂಬ ದಾಸರ ಪದಕ್ಕೆ ಅನುವರ್ತಕವಾಗಿ ದಾರಿ ಯಾವುದಯ್ಯ ಉಪ್ಪಳ್ಳಿಗೆ ಎಂದು ಸಾಗಿದರೆ ವೈಕುಂಠ ಸೇರುವುದು ನಿಶ್ಚಿತ ಎಂಬುದು ನಗರದಿಂದ ಮಲ್ಲಂದೂರು ಗ್ರಾಮಕ್ಕೆ ತೆರಳುವ ಖಾಸಗಿ ಬಸ್ ನಿಲ್ದಾಣದ ಎದುರು ಭಾಗದ ರಸ್ತೆಯ ಸದ್ಯದ ಪರಿಸ್ಥಿತಿ. ಹೌದು, ಕಳೆದ 2 ವರ್ಷಗಳ ಹಿಂದೆ ಯಗಚಿ ಕಾಲುವೆಯ ಸೇತುವೆ ನಿರ್ಮಾಣ ಕಾಮಗಾರಿ ಪ್ರಾರಂಭವಾಗಿದ್ದು, ಆಮೆಗತಿಯಲ್ಲಿ ಕಾಮಗಾರಿ ಸಾಗುತ್ತಿದ್ದು ಸಾರ್ವಜನಿಕರ ತಾಳ್ಮೆ ಪರೀಕ್ಷಿಸುತ್ತಿದೆ.
ಸೇತುವೆ ದುರಸ್ತಿ ಕಾರಣದಿಂದಾಗಿ ಜನರಿಗೆ ಓಡಾಡಲು ಕಾಲುದಾರಿ ನಿರ್ಮಿಸಿದ್ದು, ಈ ರಸ್ತೆಯಲ್ಲಿ ವಾಹನ ಹೋಗ್ಲಿ ನಡೆದಾಡಲು ಸಾಧ್ಯವಿಲ್ಲದ ಪರಿಸ್ಥಿತಿ ಇದ್ದು, ಜೊತೆಗೆ ಕಾಮಗಾರಿಯಿಂದ ರಸ್ತೆ ಧೂಳುಮಯವಾಗಿದ್ದು, ಈ ರಸ್ತೆಯ ವ್ಯಾಪಾರಸ್ಥರಿಗೆ ವ್ಯವಹಾರವಿಲ್ಲದೆ ಜೊತೆಗೆ ಅನೇಕ ಕಾಯಿಲೆಗಳಿಗೆ ತುತ್ತಾಗಿ ಬಳಲುವಂತಾಗಿದೆ. ಈ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರ ಬವಣೆಯಂತೂ ಹೇಳತೀರದು. ಮಲ್ಲಂದೂರು ಮತ್ತು ಹುಬ್ಬಳ್ಳಿಗೆ ಸಾಗುವ ಮುಖ್ಯ ರಸ್ತೆ ಇದಾಗಿರುವುದರಿಂದ ಯಾವಾಗಲೂ ಇಲ್ಲಿ ವಾಹನ ಸಂಚಾರ ಅಧಿಕವಾಗಿದ್ದು, ವಾಹನ ಸವಾರರು ಈ ಕಾಲು ಸೇತುವೆಯ ಮೇಲೆ ಸರ್ಕಸ್ ಮಾಡುತ್ತಾ ವಾಹನ ಚಲಾಯಿಸಬೇಕಿದ್ದು ಹಲವು ಅವಘಡಗಳಿಗೆ ಕಾರಣವಾಗಿದೆ. ರಸ್ತೆ ಯಾವುದು, ಹಳ್ಳ ಯಾವುದು ಎಂಬುದೇ ತಿಳಿಯದಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳವನ್ನು ಪರಿಶೀಲಿಸಿ ಕಾಮಗಾರಿ ವಿಳಂಬವಾಗುತ್ತಿರುವುದಕ್ಕೆ ಗುತ್ತಿಗೆದಾರರಿಗೆ ಎಚ್ಚರಿಕೆ ನೀಡಿ ಕಾಮಗಾರಿಯನ್ನ ಆದಷ್ಟು ಬೇಗ ಇಲ್ಲಿನ ನಿವಾಸಿಗಳ ಹಿತ ಕಾಯಬೇಕೆಂದು ಸಾರ್ವಜನಿಕರ ಒತ್ತಾಯ.
ಇದು ಮಲಂದೂರು ರೋಡು. ಇಲ್ಲಿ ತುಂಬಾ ಬೆಳಿಗ್ಗಿಂದ ಸಾಯಂಕಾಲ ತನಕ ಬೆಳಿಗ್ಗಿನ ಪುರ್ಸೊತ್ತಿಲ್ದಂಗೆ ಗಾಡಿಗಳು ಓಡಾಡ್ತವೆ. ಈ ಬ್ರಿಡ್ಜ್ ಒಂದು ರೆಡಿ ಮಾಡೋಕ್ಕೆ ತುಂಬ ವರ್ಷದಿಂದ ಇದಾಗಿ ಈ ಸಲ ಸ್ಯಾಂಕ್ಷನ್ ಆಗಿತ್ತು. ಆದರೂ ಮಾಡಿ 6-7 ತಿಂಗಳಾಯಿತು, ಏನು ಕೆಲಸನೇ ಆಗ್ತಾಯಿಲ್ಲ. ಇಲ್ಲಿ ತುಂಬ ವೆಹಿಕಲ್ ಓಡಾಡೋದ್ರಿಂದ ಸ್ಕೂಲ್ ಟೈಮಲ್ಲಿ ತುಂಬ ತೊಂದರೆ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಸಿಕ್ಕಾಪಟ್ಟೆ ಧೂಳಾಗುತ್ತೆ. ನಾವು ಅಕ್ಕಪಕ್ಕದ ಅಂಗಡಿಯವರು ಏನು ಮಾಡೋಕ್ಕಾಗ್ತಾ ಇಲ್ಲ, ಅಂಗಡಿಯವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಒಂದು ದಿವಸ ನೀರು ಹಾಕಿದ್ರೆ ಒಂದು ದಿವಸ ಹಾಕಲ್ಲ, ನಾವೇ ಫೋನ್ ಮಾಡಿ ಕರೆಸ್ಬೇಕು. ನಮಗೆ ತುಂಬ ತೊಂದರೆ ಆಗ್ತಾ, ಅದರಿಂದ ಆರೋಗ್ಯಕ್ಕೂ ತುಂಬ ತೊಂದರೆ ಆಗ್ತಾ ಇದೆ. ಆದರೂ ಯಾರು ಏನು ಫೋನ್ ಮಾಡಿದ್ರು ಯಾರು ಏನು ತಲೆ ಕೆಡಿಸ್ಕೊಳ್ತಾಯಿಲ್ಲ ಇದ್ರ ಬಗ್ಗೆ ಜಾಸ್ತಿ. ಇಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಆದಷ್ಟು ಬೇಗ ಇದನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದ್ರ ಬಗ್ಗೆ ಕೇಳಿದರೆ ಇವತ್ತು ಮಾಡ್ತೀವಿ, ನಾಳೆ ಮಾಡಿಸ್ತೀವಿ ಅಂತ ಹೇಳ್ತಿದ್ದಾರೆ. ಯಾರು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ತುಂಬ ದಿವಸದಿಂದ ಇದು ಹಾಗೆ ಬಿದ್ದಿದೆ. ಆದಷ್ಟು ಬೇಗ ಇದೊಂಚೂರು ವ್ಯವಸ್ಥೆ ಮಾಡಿ ಸೇತುವೆ ನಾವು ಕೆಲಸ ಬೇಗ ಮುಗಿಸಿ ಮಾಡಿಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇಲ್ಲಿ ಏನಂತ ಹೇಳಿದ್ರೆ ವಿಪರೀತ ಧೂಳು ತುಂಬ ಇರುತ್ತೆ. ಯಾರು ಕೂಡ ಬರೋಕ್ಕಾಗಲ್ಲ, ಅಂಗಡಿಯಲ್ಲಿ ಕಸ್ಟಮರ್ ಬೇರೆ ಬರಲ್ಲ. ಧೂಳು ಯಾಕಂತ ಹೇಳಿದ್ರೆ ಎವ್ರಿ ದಿವಸ ಧೂಳು, ಪ್ರತಿ ದಿವಸ ಮಾಸ್ಕ್ ಹಾಕ್ತಾನೆ ಇರಬೇಕು ಇಲ್ಲಿ.
ಇಂಥ ಧೂಳು ಹಾರಾಡುತ್ತೆ. ಎಲ್ಲರೂ ಮಾಸ್ಕ್ ಹಾಕೊಂಡೇ ಸುತ್ತಾಡ್ತಾರೆ. ಪ್ಲಸ್ ಏನಂತ ಹೇಳಿದ್ರೆ ಫುಲ್ ಟ್ರಾಫಿಕ್ ಇರುತ್ತೆ ಇಲ್ಲಿ. ಬ್ರಿಡ್ಜ್ ಕ್ಲೀನಾಗಿ ಆಗಿಲ್ಲ, ಅದರಿಂದ ಫುಲ್ ಟ್ರಾಫಿಕ್ ಇರುತ್ತೆ. ನಾವು ಆದಷ್ಟು ನಮ್ಮ ಈ ಕಡೆ ಅಂಗಡಿಯವರೆಲ್ಲ ನಾವು ತುಂಬ ಕ್ಲಿಯರ್ ಮಾಡಿಕೊಡ್ತೇವೆ ಟ್ರಾಫಿಕ್ಕು. ಆದಷ್ಟು ಕ್ಲಿಯರ್ ಮಾಡಿ ನಮ್ಮಿಂದ ಎಷ್ಟಾಗುತ್ತೆ, ನಮ್ಮ ಅಂಗಡಿ ಅಕ್ಕಪಕ್ಕದವರು ಮತ್ತು ಸಾರ್ವಜನಿಕರು ಎಲ್ಲರೂ ನೀಟಾಗಿ ಮಾಡಿಕೊಡ್ತಾರೆ ಟ್ರಾಫಿಕ್ ಇದ್ದು. ಬ್ರಿಡ್ಜ್ ಆದಷ್ಟು ಬೇಗ ಆದರೂ ಎಲ್ರಿಗೂ ಒಳ್ಳೆಯದು. ಸಾರ್ವಜನಿಕರು ಎಲ್ಲರೂ ತುಂಬ ಪರದಾಡ್ತಾರೆ, ಹೋಗಕ್ಕೆ ಬರೋಕ್ಕಾಗಲ್ಲ, ತುಂಬ ಜಾಮು, ಸಿಕ್ಕಾಪಟ್ಟೆ ಜಾಮ್ಗಳು, ರಸ್ತೆ ಸರಿ ಇಲ್ಲ, ಎಲ್ಲ ಒಂದು ಸ್ವಲ್ಪ ನೀಟಾಗಿ ಮಾಡಿಕೊಟ್ರೆ ಎಲ್ರಿಗೂ ಒಂದು ಉಪಯೋಗ ಆಗುತ್ತೆ.
ನಾವ್ ಹೇಳೋದೇನಂದ್ರೆ ನಮ್ಮ ಕ್ಯಾಂಟೀನ್ ಬಡವ್ರ ಕ್ಯಾಂಟೀನು, ಅಕ್ಕಪಕ್ಕ ಎಲ್ಲ ಧೂಳು, ನಮ್ಮ ಹೋಟ್ಲುಗಳಿಗೆ ಜನ ಬರ್ತಾ ಇಲ್ಲ, ಬಾಡಿಗೆಗಳು ಕಟ್ಟಕ್ಕೆ ಕಷ್ಟ ಆಗ್ತೈತೆ, ಎಲ್ಲದೂ ತುಂಬ ತೊಂದರೆ ಆಗ್ತೈತೆ ನಮಗೆ. ದಿನ ಹಾಸ್ಪಿಟ್ಲು ಹಾಸ್ಪಿಟ್ಲು ಅಂತ ಹೋಗ್ತೈತೆ, ಈ ಧೂಳು ಕುಡ್ದು ನಮ್ಮ ಕೈಲಿ ಆಗ್ತಾ ಇಲ್ಲ. ಆದಷ್ಟು ಬೇಗ ಇದೆಲ್ಲ ರೆಡಿ ಮಾಡಿಕೊಟ್ರೆ ನಮಗೆ ಒಳ್ಳೇದಾಗುತ್ತೆ.
ವ್ಯಾಪಾರಗಳಿಲ್ಲ, ಧೂಳಲ್ಲಿ ಯಾರು ಬರ್ತಾರೆ ನಮಗೆ ಅಂಗಡಿಗೆ?
ವ್ಯಾಪಾರಗಳಿಲ್ಲ, ಅಂಗಡಿಗಳಲ್ಲಿ ಬಾಡಿಗೆ ಕಟ್ಟಕ್ಕೆ ತಿಂಗಳಾದರೆ ಯೋಚನೆ ಬರ್ತಾ ಇದೆ, ಎಲ್ಲ ತೊಂದರೆ, ತುಂಬ ತೊಂದರೆ ಆಗ್ತಾ ಇದೆ. ಆದಷ್ಟು ಬೇಗ ಇದೊಂದೆಲ್ಲ ರೆಡಿ ಮಾಡಿಕೊಡಿ.
ಕೇಳ್ಕೊಳೋದು ಏನಂದ್ರೆ, ನಮ್ದು ಇದನ್ನೆಲ್ಲ ಒಂದ್ ಸ್ವಲ್ಪ ಸರಿ ಮಾಡಿಕೊಟ್ರೆ ನಾವು ನಿಮಗೆ ಚಿರಋಣಿಯಾಗಿರ್ತೀವಿ. ಯಾಕೆಂದ್ರೆ ಈ ತರ ಆಗಿರೋದ್ರಿಂದ ನಮಗೆ ಏನೇ ಒಂದು ವ್ಯವಹಾರ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಈ ವ್ಯವಹಾರ ನಮಗೆ ಸರಿ ಮಾಡಿಕೊಡ್ಬೇಕು. ಅವ್ರು ಯಾರು ಕಾಂಟ್ರಾಕ್ಟರು ಏನಿದ್ದಾರೆ ನಮಗೊಂದ್ ಸ್ವಲ್ಪ ಆದಷ್ಟು ಬೇಗ ಇದನ್ನ ರೋಡ್ ಕ್ಲಿಯರ್ ಮಾಡಿ ಕೊಡ್ಬೇಕಾಗಿ ಮನವಿ ಮಾಡ್ಕೊಂತ ಇದೀವಿ.
ಇದೇ ರೀತಿ ಐಜಿ ರಸ್ತೆಯಿಂದ ಮಹಾತ್ಮ ಗಾಂಧಿ ರಸ್ತೆಗೆ ಸಾಗುವ ಅಂಡೆ ಛತ್ರದ ಬಳಿಯೂ ಕೂಡ ಯುಜಿಡಿ ದುರಸ್ತಿ ಕಾಮಗಾರಿ ನಡೆಯುತ್ತಿದ್ದು, 10 ದಿನಗಳು ಕಳೆದರೂ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಇದರಿಂದ ಆ ರಸ್ತೆಯಲ್ಲಿರುವ ಶಾಲೆಗೆ ತೆರಳುವ ಮಕ್ಕಳು, ನಿವಾಸಿಗಳು, ವ್ಯಾಪಾರಸ್ಥರು ಕಷ್ಟ ಅನುಭವಿಸುವಂತಾಗಿದೆ. ಅಧಿಕಾರಿಗಳು ಭೇಟಿ ನೀಡಿ ಕಾಮಗಾರಿಯನ್ನು ಆದಷ್ಟು ಬೇಗ ಮುಗಿಸಿ ಜನರಿಗೆ ಅನುಕೂಲ ಮಾಡಿಕೊಡಲು ಇಲ್ಲಿನ ನಿವಾಸಿಗಳು ಒತ್ತಾಯಿಸಿದ್ದಾರೆ.
ಈ ಬೀದಿನಲ್ಲಿ ಭಾರಿ ಸಮಸ್ಯೆ ಆಗಿದೆ. ಒಂದೂವರೆ ತಿಂಗಳಾಯ್ತು ನೀರು ಬಂದು, ಚರಂಡಿ ಎಲ್ಲ ಒಡೆದಾಗಿ ರೋಡ್ ಎಲ್ಲ ಹೋಗೋಕೆ ಬರೋಕೆ ಎಲ್ಲರೂ ತೊಂದರೆ ಆಗಿದೆ. ಇಲ್ಲಿ ಎಲ್ಲ ಭಾರಿ ತೊಂದರೆ ಆಗಿದೆ. ಇದು ಮಾಡಿ ಇದು ಒಂದೂವರೆ ತಿಂಗಳ ಮೇಲೆ ಆಯ್ತು ಕೆತ್ತು, ಇನ್ನೂ ರೆಡಿ ಆಗಿಲ್ಲ ಸರ್. ಸಮಸ್ಯೆ ಭಾರಿ ಸಮಸ್ಯೆ, ಓಡಾಡಕ್ಕೆ ಆಗ್ತಾ ಇಲ್ಲ ಒಂದೂವರೆ ತಿಂಗಳಿಂದ.